ಹಾಂ ಸರ್.
ಒಂದು ಮತ್ತೊಂದು ಪ್ರಶ್ನೆ ಕೇಳ್ಯಾರ.
Okay sir. Sir okay.
ಸಿದ್ದರಾಮಯ್ಯನವರು ರಾಜಕೀಯವಾಗಿ ದೊಡ್ಡ ಕಲಾಕಾರ. ಅವ್ರ ಕುರ್ಚಿಗೆ ಯಾವಾಗ ಕಂಟಕ ಬರ್ತದ ಇಂಥ ಸಮಸ್ಯೆಗಳ ಸೃಷ್ಟಿ ಮಾಡ್ತಾರೆ ಅವ್ರು. ಏನು ಸಮಸ್ಯೆ? ಜಾತಿ ಗಣತಿ ಹಿಂದೆ 5 ವರ್ಷ ಇದ್ದಾಗ ಅದ್ರ ಬಗ್ಗೆ ಏನೂ ಮಾಡಲಿಲ್ಲ. ಅಧಿಕಾರಕ್ಕೆ ಬಂದು 2 ವರ್ಷ ಆಗಿತ್ತು, ಏನೂ ಮಾಡಲಿಲ್ಲ. 2 ವರ್ಷದ ನಂತರ ಸಿದ್ದರಾಮಯ್ಯರು ಪ್ರತಿಸ್ಪರ್ಧಿ ಏನಿದ್ದಾರೆ ಕಾಂಗ್ರೆಸ್ನಲ್ಲಿ, ಆ ಪ್ರತಿಸ್ಪರ್ಧಿ ಕುರ್ಚಿ ಖಾಲಿ ಮಾಡತ್ತೆ ಬೆನ್ನು ಹತ್ತಿದ್ದಕ್ಕಾಗಿ ಇಂಥ ಗಿಮಿಕ್ಗಳನ್ನು ಮಾಡಿದ್ದಾರೆ. ಅವ್ರಿಗೆ ನಿಜವಾಗಿಯೂ ಸಾಮಾಜಿಕ ಕಳಕಳಿ ಕಾಳಜಿ ಇಲ್ಲ. ಇದ್ರೆ ಅವ್ರಿಗೆ ಒಂದು ಪ್ರಶ್ನೆ ನಂದು, ಈಗ ವೀರಶೈವ ಲಿಂಗಾಯತರನ್ನ ಅನೇಕ ಗುಂಪುಗಳ ಮಾಡಿ ಅತ್ಯಂತ ಸಣ್ಣ ಕಮ್ಯುನಿಟಿ ಅಂತ ತೋರಿಸಿದ್ರಿ, 4% 5% ತಂದಿರಿ ಅವ್ರನ್ನ. ಅದೇ ರೀತಿ ಒಕ್ಕಲಿಗರನ್ನೂ ಮಾಡಿದ್ರಿ, ಅದೇ ರೀತಿ ಹಿಂದುಳಿದ ಕೆಲವು ಜಾತಿಗಳನ್ನು ಮಾಡಿದ್ರಿ. ಮುಸಲ್ಮಾನರನ್ನ ಯಾಕೆ ಮಾಡಲಿಲ್ಲ? ನೀವು ನಿಜವಾಗಿಯೂ ಮಾಡಬೇಕಾದದ್ದು ಮುಸಲ್ಮಾನರಲ್ಲಿ ವಿಂಗಡಣೆ ಮಾಡಬೇಕು. ಶ್ರೀಮಂತ ಮುಸಲ್ಮಾನರು, ಬಡವ ಮುಸಲ್ಮಾನರು, ದಲಿತ ಮುಸಲ್ಮಾನರು, 3 ಭಾಗಗಳನ್ನ ಮಾಡಬೇಕು, 3 ಕೆಟಗರಿ ಮಾಡಬೇಕು. ದಲಿತ ಮುಸಲ್ಮಾನರಂದರೆ ಈಗ ಕ್ಷೌರಿಕರಿದ್ದಾರೆ. ಕ್ಷೌರಿಕರಂದ್ರೆ ಕಟಿಂಗ್ ಮಾಡೋರು, ಅವ್ರಿಗೆ ನಾಯಿ ಅಂತಾರೆ ಅವರಲ್ಲಿ. ಇನ್ನೊಂದು ಬಂಗಿಗಳಿದ್ದಾರೆ, ಮೆಹತರ್ ಅಂತಾರೆ. ಬಂಗಿ ಪಾಯ್ಖಾನೆ ತೊಳೆಯೋ ಕೆಲಸ ಮಾಡ್ತಾರೆ, ಅವರು ದಲಿತರೇ. ಮೋಚಿ ಹತ್ತಿದ್ದಾರೆ, ಚಪ್ಪಲಿ ಹೊಲಿತಾರೆ ಅವರು, ಬೂಟ್ ಪಾಲಿಶ್ ಮಾಡ್ತಾರೆ ಮುಸಲ್ಮಾನರಲ್ಲಿ, ಅವ್ರ ಬಗ್ಗೆ ಮಾಡಬೇಕಾಗಿ. ಚಪ್ಪರ್ ಬಂದ ಮುಸಲ್ಮಾನರಿದ್ದಾರೆ, ಅವ್ರ ಜೊತೆಯಲ್ಲಿ ಯಾರೂ ಬೀಗ್ತಾನ ಶುದ್ಧ ಮಾಡೋದಿಲ್ಲ. ನದಾಫ್ ಇದ್ದಾರೆ, ಪಿಂಜಾರ್ ಇದ್ದಾರೆ. ಆಮೇಲೆ ಇನ್ನೊಂದು ಮುಸಲ್ಮಾನರಿದ್ದಾರೆ, ಜಾತ್ಕರ್ ಅಂತಾರೆ ಅವ್ರು, ಎಮ್ಮೆ ಬೋಳಿಸ್ತಾರೆ ಅವರು. ಆ ಬಡವ್ರ ಬಗ್ಗೆ ನೀವು ವಿಂಗಡಣೆ ಮಾಡಿ SC STಗೆ ಯಾವ ರೀತಿ ಸೌಲಭ್ಯಗಳು ಕೊಡ್ತೀರಿ, ಆ ರೀತಿ ಮುಸಲ್ಮಾನರಲ್ಲಿ ಯಾರು ದಲಿತ ಮುಸಲ್ಮಾನರಿದ್ದಾರೆ, ಕೆಳವರ್ಗದ ಮುಸಲ್ಮಾನರಿದ್ದಾರೆ, ಅವರಿಗೆ ಸಹಾಯ ಮಾಡಿದ್ರೆ ನಾನು ಅಪ್ರಿಷಿಯೇಟ್ ಮಾಡ್ತಿದ್ದೆ.